ಏನು ಐದು ತಿಂಗಳಿಂದ ರಾಜ್ಯ ಸರ್ಕಾರದ ಅನ್ನಭಾಗ್ಯ ಯೋಜನೆ ಕಮಿಷನ್ ಬಿಡುಗಡೆ ಆಗಿಲ್ಲ.
ರಾಜ್ಯ ಸರ್ಕಾರ ಪಡಿತರ ವಿತರಕರಿಗೆ ಐದು ತಿಂಗಳ ಕಮೀಷನ್ ಕೂಡಲೇ ಬಿಡುಗಡೆ ಮಾಡುವಂತೆ ರಾಜ್ಯಾಧ್ಯಕ್ಷ ಕೃಷ್ಣಪ್ಪ ಅವರು ಒತ್ತಾಯಿಸಿದರು. ಪಟ್ಟಣದ ಲ್ಯಾಂಪ್ ಸೊಸೈಟಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಪಡಿತರ ವಿತರಕರಿಗೆ ಐದು ತಿಂಗಳಿಂದ ರಾಜ್ಯ ಸರ್ಕಾರ ಹಣ ಪಾವತಿ ಮಾಡಿಲ್ಲ.
ಈಗಾಗಲೇ ಕೇಂದ್ರ ಸರ್ಕಾರದ ಅನ್ನ ಅಕ್ಕಿ ಅಮೌಂಟ್ ಬಂದಿದೆ ಈಗಾಗಲೇ ಒಂದು ಕ್ವಿಂಟಾಲ್ಗೆ ನೂರ ಹನ್ನೊಂದು ರೂಪಾಯಿ ಬಿಡುಗಡೆ ಮಾಡಿದ್ದಾರೆ.
ಕಮೀಷನ್ ಹಣವನ್ನು ಕೂಡಲೇ ನೀಡಬೇಕೆಂದು ಒತ್ತಾಯಿಸಿದರು.
ಆದರೆ ಇವರು ಅನ್ನಭಾಗ್ಯ ಯೋಜನೆದ ಮೂವತ್ತೊಂಬತ್ತು ರೂಪಾಯಿ ಒಂದು ಕ್ವಿಂಟಾಲ್ಗೆ ಒಂದು ಕೆ ಇದಕ್ಕೆ ಬಿಡುಗಡೆ ಮಾಡಬೇಕು, ಅದು ಬಿಡುಗಡೆ ಆಗಿಲ್ಲ. ಮೂವತ್ತೊಂಬತ್ತು ರೂಪಾಯಿ ಒಂದು ಕ್ವಿಂಟಾಲ್ಗೆ. ಅವರು ನೂರ ಹನ್ನೊಂದು ರೂಪಾಯಿ ಕೊಡ್ತಾರೆ ಕೇಂದ್ರದವರು. ಇವರು ಬರೀ ರಾಜ್ಯ ಅನ್ನಭಾಗ್ಯದ ಮಾತ್ರ ಮೂವತ್ತೊಂಬತ್ತು ಕೊಡಬೇಕು. ಅದನ್ನ February, March, April, May, June ಇಷ್ಟು ತಿಂಗಳ ಹಣನ ಬಿಡುಗಡೆ ಮಾಡಿಲ್ಲ. ನಾನು ಆಗಲೇ ಸೆಕ್ರೆಟರಿ ಅವ್ರನ್ನ ಭೇಟಿ ಮಾಡಿ ನಿನ್ನೆ ಒಂದು ಮನವಿನೂ ಕೊಟ್ಟಿದ್ದೀನಿ. ಅದೊಂದು ಕಡೆ ಆದರೆ ಅದಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ಮತ್ತೆ ಈಗೆಲ್ಲ ಟಿ ವಿ ಪತ್ರಿಕೆಯಲ್ಲಿ ಒಂದು ನೋಡಿರ್ಬೇಕು ತಾವೆಲ್ಲ, ಅಕ್ಕಿ ಬದಲಾಗಿ ನಾವು ಬೇರೆ ಕಿಟ್ ಕೊಡ್ತೀವಿ, ಸಕ್ಕರೆ, ಬೇಳೆ, ಆಯಿಲು ಅಂತ ಪದಾರ್ಥಗಳನ್ನ ಕಾರ್ಡ್ದಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಅದಕ್ಕೆ ವಿರೋಧ ಮಾಡಲ್ಲ, ಸ್ವಾಗತ ಮಾಡ್ತೀವಿ. ಆದರೆ ಹತ್ತು ಕೆ ಜಿ ಅಕ್ಕಿ ಕಟ್ ಮಾಡಬೇಡಿ ನೀವು. ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾಗ ಅಕ್ಕಿನೂ ಕೊಡ್ತಾ ಇದ್ರು, ಅದ್ರ ಜೊತೆಗೆ ಸಕ್ಕರೆ, ಅಡಿಗೆ ಎಣ್ಣೆ, ಬೇಳೆ, ಉಪ್ಪು ಇವೆಲ್ಲ ಕೊಡ್ತಾ ಇದ್ರು, ಸಪ್ಲೈ ಮಾಡ್ತಾ ಇದ್ರು. ಆದ್ರೆ ಅದಕ್ಕೆ ತಗುಲಂತ ವೆಚ್ಚನ ನ್ಯಾಯಬೆಲೆ ಅಂಗಡಿ ಮಾಲೀಕರು ಬಿಲ್ ಇದ್ರ ರೇಟಲ್ಲಿ, ಎಂ ಆರ್ ಪಿ ರೇಟಲ್ಲಿ ಅವರು ಬಿಲ್ ಬಿಲ್ ಮಾಡ್ತಿದ್ರು. ಆ ಬಿಲ್ಗೆ ನಾವು ದುಡ್ಡು ಕಟ್ತಾ ಇದ್ದೋ. ಆ ದುಡ್ಡು ಕಟ್ಟಾದ್ಮೇಲೆ ಕಾರ್ಡ್ದಾರರು ನಮ್ಮ ಹತ್ರ ದುಡ್ಡು ಕೊಟ್ಟು ತಗೊಂಡು ಹೋಗ್ತಾ ಇದ್ರು. ನೀವು ಹತ್ತು ಕೆ ಜಿ ಅಕ್ಕಿ ಕೊಡೋದನ್ನ ಕಟ್ ಮಾಡಿ ನೀವು ಐದು ಕೆ ಜಿ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಎರಡು ಲಕ್ಷ ಹದಿನೇಳು ಸಾವಿರ ಮೆಟ್ರಿಕ್ ಟನ್ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಇವ್ರು ಈಗ ಫೆಬ್ರವರಿಯಿಂದ ಕೊಟ್ರಲ್ಲ ಐದು ಕೆ ಜಿ ಎಕ್ಸ್ಟ್ರಾ, ಆ ಅಕ್ಕಿನ ಕಟ್ ಮಾಡಿ ಕಡಿತಗೊಳಿಸಿ ನಾವು ಅದ್ರ ಬದಲಾಗಿ ಆಹಾರ ಪದಾರ್ಥನ ಕೊಡ್ತೀವಿ. ದಿನನಿತ್ಯ ಬಳಕೆಗೆ ಬೇಕಾದಂತ ಕಾಳು, ಉಪ್ಪು, ಟೀ ಪುಡಿ, ಅವು ನೂರು ಗ್ರಾಮು, ಐವತ್ತು ಗ್ರಾಮು, ಯಾರು ತಗೋತಾರೆ ಐವತ್ತು ಗ್ರಾಮು, ನೂರು ಗ್ರಾಮು ಎಲ್ಲ ಕಾಲು ಕೆ ಜಿ, ಅರ್ಧ ಕೆ ಜಿ ಒಂದೇ ಇಲಾಖೆ. ಯಾಕಂದ್ರೆ ಇದು ಅನ್ನ ತಿಂತಾ ಇದೀವಿ. ಬೇರೆ ಬೇರೆ ಇಲಾಖೆ ಅದ್ರ ಮೇಲೆ ಜ್ಞಾನನೇ ಇರಲ್ಲ. ಇದು ಹೊಟ್ಟೆ ತುಂಬಿಸುವಂತ ಇಲಾಖೆ, ಅನ್ನಭಾಗ್ಯ ಇಲಾಖೆ, ಜನಗಳಿಗೆ ಹೊಟ್ಟೆ ತುಂಬಿಸುವಂತ ಇಲಾಖೆ. ಆ ಕಾರ್ಡ್ದಾರರಿಗೆ ಅನ್ಯಾಯ ಮಾಡಿದ್ರೆ ಆ ನ್ಯಾಯಬೆಲೆ ಅಂಗಡಿ ಮಾಲೀಕರು ಉಳಿಯಲ್ಲ, ಅವ್ರ ಫ್ಯಾಮಿಲಿನೇ ಉಳಿಯಲ್ಲ. ಆ ಕಾರ್ಡ್ದಾರರಿಗೆ ಏನಾದ್ರು ಮೋಸ ಮಾಡಿದ್ರು, ಬಡವ್ರಿಗೂ ಮೋಸ ಮಾಡಿದ್ರು. ನಾವು ಕಾರ್ಡ್ದಾರರ ಪರನೇ ಇರೋದು, ಆಮೇಲೆ ಅಂಗಡಿಯವ್ರ ಮಾಲೀಕರ ಪರ. ಕರೆಕ್ಟಾಗಿ ಯಾರು ವಿತರಣೆ ಮಾಡ್ತಾರೆ, ಯಾರು ಕರೆಕ್ಟಾಗಿ ಸರ್ಕಾರದ ಯೋಜನೆ ಜಾರಿ ಒಳ್ಳೆ ರೀತಿಯಲ್ಲಿ ಜಾರಿ ಮಾಡ್ತಾರೆ, ಅವ್ರ ಪರ ನಾವಿರೋದು. ಅದರಿಂದ ಈ ಇಲಾಖೆಯಲ್ಲಿ ಯಾರು ಕಳ್ತನ, ನಮ್ಮವ್ರಿಗೂ ಹೇಳೋದಷ್ಟೇ, ಯಾರು ಮಿಸ್ಗೈಡ್ ಮಾಡಬೇಡಿ. ನಮ್ಮ ಹೋರಾಟ ಏನಿದ್ರು ಕಮಿಷನ್ ಜಾಸ್ತಿ ಕೇಳೋಣ.
ಸೌಲಭ್ಯ ಕೇಳೋಣ. ಅದ್ಬಿಟ್ಟು ಬಡಕಾಡ್ದಾರ ಕೊಟ್ಟದ ಯಾರು ಮೋಸ ಮಾಡಬೇಡಿ. ಮೋಸ ಮಾಡಿ ಆ ಥರ ವಿತರಣೆ ಕೆಟ್ಟ ಹೆಸರು ಬಂದಿದೆ. ಈ ದೇಶ ನಮಗೆ ಕರ್ನಾಟಕ ರಾಜ್ಯಕ್ಕೆ ಪ್ರಶಸ್ತಿ ಕೊಡ್ತಿರಲಿಲ್ಲ, ಒಳ್ಳೆ ರೀತಿ ವಿತರಣೆ ಮಾಡ್ತಾ ಇದ್ದಾರೆ. ಯಾರೋ ಒಬ್ಬರೋ ಇಬ್ಬರೋ ವ್ಯತ್ಯಾಸ ಇರ್ಬೋದು, ಅದಕ್ಕೆ ಅಂಥವ್ರಿಗೆ ನಾನು ಹೇಳ್ತೀನಿ ಅಷ್ಟೇ. ಅದರಿಂದ ಈ ಸರ್ಕಾರದ ಯೋಜನೆ ಉತ್ತಮವಾಗಿ ನಡೆಸ್ತಾ ಇದ್ದೀವಿ. ಸರ್ಕಾರಕ್ಕೆ ಯಾವುದೇ ಕೆಟ್ಟ ಹೆಸರು ರೀತಿ ಬರೋ ರೀತಿ ನಡ್ಕೊಳ್ಳಲ್ಲ, ನಾವು ಯಶಸ್ವಿಗೊಳಿಸ್ತೀವಿ ಸಿದ್ದರಾಮಯ್ಯನವರ ಅನ್ನಭಾಗ್ಯ ಯೋಜನೆನ. ಅದರಿಂದ ಅದನ್ನ ಅಕ್ಕಿ ಕಡಿತಗೊಳಿಸೋದು ಬೇಡಿ, ಫುಡ್ ಕಿಟ್ ಕೊಡಿ, ಅದಕ್ಕೆ ತಗ್ಲ ವೆಚ್ಚನ ನಮ್ಮ ಮಾಲೀಕರು, ನಾವು ಸರ್ಕಾರಕ್ಕೆ ದುಡ್ಡು ಕಟ್ತೀವಿ, ಸರ್ಕಾರಕ್ಕೂ ಬಡವನಾಗಲ್ಲ. ನಿಮಗೂ ಮುಂದಕ್ಕೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತವೆ, ನಿಮ್ಮ ಸಕ್ಕರೆ ಪ್ಯಾಕೆಟ್ ಮೇಲೋ, ಬೇಳೆ ಪ್ಯಾಕೆಟ್ ಮೇಲೋ, ಉಪ್ಪಿನ ಪ್ಯಾಕೆಟ್ ಮೇಲೋ ನಿಮ್ಮಿಬ್ಬರದ್ದು ಫೋಟೋ ಹಾಕ್ಸ್ತೀವಿ ನಾವು, ಮೂರು ಜನದ ಹಾಕ್ಸ್ತೀವಿ, ಸಿದ್ದರಾಮಯ್ಯನವ್ರದ್ದು, ಉಪಮುಖ್ಯಮಂತ್ರಿಯವ್ರದ್ದು ಮತ್ತೆ ಆಹಾರ ಮಂತ್ರಿಯವ್ರದ್ದು. ನಿಮಗೆ ಅನುಕೂಲ ಆಯ್ತದೆ. ಚುನಾವಣೆ ಟೈಮ್ನಲ್ಲಿ ಅಕ್ಕಿ ಕಟ್ ಮಾಡಿ ಹಾಕಿ ಕೆಟ್ಟ ಹೆಸರು ತಗೋತೀರಿ. ಅದು ಮಾಡಿ ದಯಮಾಡಿ ಅದನ್ನ ಮಾಡಬೇಡಿ. ಬೇರೆ ಬೇರೆ ಯಾವ್ಯಾವ ಯೋಜನೆಗಳು ಕೊಟ್ಟಿದ್ರಲ್ಲ, ನಮ್ಮ ಇದರ ಅಧ್ಯಕ್ಷ ಇಲ್ಲೇ ಇದ್ದಾರೆ, ನಮ್ಮ ಹಾ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಇಲ್ಲೇ ಇದ್ದಾರೆ, ಅವ್ರ ಮುಂದೆನೇ ಹೇಳ್ತಾರೆ, ಅವರು ಮಾಡ್ತಾ ಇದ್ದಾರೆ. ನೀವು ಯಾವ್ಯಾವ್ದೋ ಯೋಜನೆಗಳಿಗೆ ದುಡ್ಡು ಕೊಡ್ತಾ ಇದ್ರಿ, ಬಸ್ ಕೊಡ್ತಾ ಇದ್ರಿ, ಕರೆಂಟ್ ಕೊಡ್ತಾ ಇದ್ರಿ, ದಯಮಾಡಿ ಇದರಲ್ಲಿ ಸಿಗುವಂತ ತೃಪ್ತಿ ಅದ್ರಲ್ಲಿ ಸಿಗಲ್ಲ. ಅನ್ನಭಾಗ್ಯದಲ್ಲಿ ಸಿಗುವಂತ ತೃಪ್ತಿ ಇನ್ಯಾವ ಗ್ಯಾರಂಟಿ ಯೋಜನೆಯಲ್ಲೂ ಸಿಗಲ್ಲ. ಅದರಿಂದ ದಯಮಾಡಿ ಇದಕ್ಕೆ ಜಾಸ್ತಿ ಒತ್ತು ಕೊಡಿ ಮಾನ್ಯ ಮುಖ್ಯಮಂತ್ರಿಯವರೇ. ನಿಮ್ಮ ಮುಂದಕ್ಕೆ ಒಳ್ಳೆ ಹೆಸರು ಬರ್ತದೆ, ನಿಮ್ಮ ಪಕ್ಷನೂ ಗೆಲ್ತದೆ ತಾಲೂಕ್ ಪಂಚಾಯತಿ. ನೀವು ಅಕ್ಕಿ ಕಟ್ ಮಾಡಿದ್ರೆ ನಾವೇ ಕಾಡ್ದಾರೆ ಬೀದಿಗೆ ಇಳಿತಾರೆ, ನಾವು ಇಳಿದ್ರೆ ರಾಜಕಾರಣ ಮಾಡ್ತಾರೆ ಇವರು ಅಂತ ಕಾಡ್ದಾರೆ ಬರ್ತಾರೆ ಬೀದಿಗೆ. ಅದರಿಂದ ಇದು ರಾಜ್ಯ ಸುದ್ದಿ ಮಾಡಿ ಸರ್. ನೀವು ಪತ್ರಿಕೆಯವರು ಒಂದೇ ಮನವಿ, ಇದು ನಾಳೆ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ ತಲುಪಬೇಕದು ಮುಖ್ಯಮಂತ್ರಿಯವರು. ನಾಳೆ ಕ್ಯಾಬಿನೆಟ್ನಲ್ಲಿ ಅದಕ್ಕೆ ಅಪ್ರೂವಲ್ ಕೊಡೋದು ಬೇಡ, ಕೊಟ್ಟರೆ ನಮಗೆ ದುಡ್ಡು ಕಟ್ತೀವಿ, ನಮಗೆ ಮಾಡ್ಕೊಡಿ. ಅಕ್ಕಿ ಮಾತ್ರ ನಿಲ್ಸೋದು ಬೇಡ. ಎಲ್ಲ ಒಂದೇ ಸಮಯ ಇರಲ್ಲ ಸರ್. ಅಕ್ಕಿ ಹತ್ತು ಕೆ ಜಿ ಕೊಟ್ಟರು ಸಾಲಲ್ಲ ಕೆಲವ್ರಿಗೆ, ಸಣ್ಣ ಮಕ್ಳಿರ್ತಾರೆ, ಅವ್ರಿಗೆ ಕಾರ್ಡಲ್ಲಿ ಎಂಟ್ರಿ ಆಗಿರಲ್ಲ, ಇವೆಲ್ಲ ಇದೆ. ಅದಕ್ಕೇನೆ ನಾನು ಒಂದು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅನ್ನೋದ ಸಿನಿಮಾನೂ ಸಹ ತೆಗೆದಿದ್ದೀನಿ. ಇನ್ನೇನು ಜ ಆಗಸ್ಟ್ಗೆ ನಾವು ರಿಲೀಸ್ ಮಾಡ್ತೀವಿ. ಅದು ಮೊದಲೇ ಚಾಮರಾಜನಗರದಲ್ಲಿ ಓಪನ್ ಮಾಡಬೇಕು ಅನ್ನೋದ ಉದ್ಘಾಟನೆ ಮಾಡಿ ಇಶ್ಯೂ ಮಾಡಬೇಕು ಅಂತ ಮಾಡಿದೀವಿ, ಚಾಲನೆ ಕೊಡ್ತೀವಿ. ಸರ್ಕಾರದ ಯೋಜನೆಗಳೇನು, ಯಾವ ರೀತಿ ಸರ್ಕಾರ ಏನೇನು ಸೌಲಭ್ಯ ಕೊಡ್ತಾ ಇದೆ ಕಾರ್ಡ್ದಾರರಿಗೆ, ಬೇರೆ ರಾಜ್ಯದಲ್ಲಿ ಏನೇನು ಸೌಲಭ್ಯ ಕೊಡ್ತಾ ಇದ್ದಾರೆ, ಮಾಲೀಕರಿಗೆ ಏನು ಕಮಿಷನ್ ಕೊಡ್ತಾ ಇದ್ದಾರೆ, ಮತ್ತೆ ಮಾಲೀಕರ ಕುಟುಂಬದಲ್ಲಿ ಯಾರೋ ಒಬ್ರು ಸತ್ತರೆ, ಪ್ರಾಧಿಕಾರ ಸ ಇರೋರು ಸತ್ತರೆ ಅವ್ರ ಕುಟುಂಬಕ್ಕೆ ಯಾವ ರೀತಿ ಅಂಗಡಿ ಕೊಡಬೇಕು, ಇವೆಲ್ಲ ಒಂದು ಒಂದು ಫಿಲಮ್ನೇ ತೆಗೆದಿದ್ದೀನಿ ನಾನು. ಅದು ದುರುಪಯೋಗ ಆಗ್ತದೆ ಅಂದ್ರೆ ಇಲಾಖೆ ಅಧಿಕಾರಿಗಳ ಕತೆ ಕಾಯ್ತಾರ?
ದುರುಪಯೋಗ ಆಗ್ದಂಗೆ ನೋಡ್ಕೊಳ್ಳೋದು ಇಲಾಖೆ ಅಧಿಕಾರಿಗಳ ಜವಾಬ್ದಾರಿ. ಅದು ಇವರು ಕಾರ್ಡ್ಗೆ ಇಷ್ಟು ಅಂತ ವಸೂಲು ಮಾಡ್ಕೊಂಬಿಟ್ಟೆ ನ್ಯಾಯಬೆಲೆ ಅಂಗಡಿಯವ್ರ ಮೇಲೆ ಗೂಬೆ ಕೂಡಿಸೋದು ಅದು ಸೂಕ್ತ ಅಲ್ಲ. ನಾವೆಲ್ಲ ಸತ್ಯ ಹರಿಶ್ಚಂದ್ರು ಅಂತ ಹೇಳಲ್ಲ ನಾನು. ಇದ್ದಾರೆ ಒಂದು ಐದು ಪರ್ಸೆಂಟ್ ಇದ್ದಾರೆ, ಬೇರೆ ಇಲಾಖೆಯಲ್ಲಿ ಐವತ್ತು ಪರ್ಸೆಂಟ್ ಅವ್ರೆ. ಪಿ ಡಬ್ಲ್ಯೂ ಡಿ ತಗೊಳ್ಳಿ, ಜೆಡ್ ಪಿ ತಗೊಳ್ಳಿ, ಎಲ್ತ್ ತಗೊಳ್ಳಿ, ಎಲ್ಲ ಐವತ್ತು ಪರ್ಸೆಂಟ್ ಅವರವರು. ನಮ್ದೆಲ್ಲ ಒಂದು ಐದು ಐದು ಪರ್ಸೆಂಟ್. ಅದನ್ನ ಇಡೀ ದೇಶ ನೋಡಿದೆ. ನಾವು ನಮ್ಮ ಆಹಾರ ಇಲಾಖೆ ಕರ್ನಾಟಕದಲ್ಲಿ ಯಾವ ರೀತಿ ವಿತರಣೆ ಮಾಡ್ತದೆ ಅಂತ ಇಡೀ ದೇಶ ನಮ್ಗೆ ಪ್ರಶಸ್ತಿ ಕೊಟ್ಟಿದೆ. ನಮ್ಮ ಕರ್ನಾಟಕ ರಾಜ್ಯ ವಿತರಣೆಯಲ್ಲಿ ಅಷ್ಟು ಚೆನ್ನಾಗಿ ವಿತರಣೆ ಮಾಡ್ತಾ ಇದ್ದಾರೆ. ಇರ್ಬೋದು ಒಂದು ಐದು ಪರ್ಸೆಂಟ್ ಇರ್ಬೋದು. ಅವರು ಯಾರು ಅಲ್ಲಿ ಫುಡ್ನವ್ರಿಗೆ ಅಡ್ಜಸ್ಟ್ ಆಗಿರೋ ಗಿರಾಕಿಗಳೇ ಕಟ್ ಮಾರೋರು. ಆ ಫುಡ್ ಇಲಾಖೆಯವರು ಬಿಗಿಯಾಗಿದ್ದಾಗ ಯಾರು ಒಂದು ಪರ್ಸೆಂಟು ಕಟ್ ಮಾಡೋಕ್ಕಾಗಲ್ಲ. ಈಗ ಆನ್ಲೈನಲ್ಲಿ ಕೊಡ್ತಾ ಇರೋದು ನಾವು, ಮ್ಯಾನ್ಯುವಲಲ್ಲಿ ಕೊಡ್ತಾ ಇಲ್ಲ. ಈ ತಿಂಗಳು ಇಪ್ಪತ್ತನೇ ತಾರೀಕು ಕೊಟ್ಟಿದ್ದಾರೆ. ಹತ್ತು ದಿವಸದಲ್ಲಿ ಸಗಟು ಮಳಿಗೆಯಿಂದ ಎತ್ತುವಳಿ ಮಾಡಿ ಅಲ್ಲಿಂದ ನಾವು ಕಾರ್ಡ್ದಾರ ಇಶ್ಯೂ ಮಾಡಬೇಕು. ಅದರಲ್ಲಿ ಸರ್ವರ್ ಸಮಸ್ಯೆ ಇವೆಲ್ಲ ಇರೋದ್ರಿಂದ ನಾವು ಇದನ್ನೇ ನಂಬ್ಕೊಂಡು ತೊಂಬತ್ತು ಜನ ತೊಂಬತ್ತು ಪರ್ಸೆಂಟ್ ಜೀವನ ಮಾಡ್ತಾ ಇದ್ದಾರೆ. ನ್ಯಾಯಬೆಲೆ ಅಂಗಡಿ ಇದನ್ನ ಐದು ತಿಂಗಳಾದ್ರೂ ಕಮಿಷನ್ ಕೊಡಲಿಲ್ಲ, ಮುಂದ್ ಮುಂದೆ ಮುಂದ್ ಮುಂದೆ ಮುಂದ್ ಮುಂದೆ ಬೇರೆ ಪ್ಲಾನ್ ಮಾಡೋದು. ಆ ಪ್ಲಾನ್ ಯಾಸಕ್ಕೆ ಅಂತ ನಿಮಗೆ ಗೊತ್ತು, ನಾನು ಬಾಯಿ ಬಿಟ್ಟು ಹೇಳಲ್ಲ. ಅದರಿಂದ ನಾನು ಮನವಿ ಮಾಡೋದು ಮುಖ್ಯಮಂತ್ರಿಗೆ, ನೀವೇನು ಎರಡ್ ಸಾವಿರದ ಹದಿಮೂರರಲ್ಲಿ ಜಾರಿ ಮಾಡಿಸ್ಕೊಟ್ಟಿರಲ್ಲ ಅನ್ನಭಾಗ್ಯ ಅಂತ ಆದ್ಮೇಲೆ ಅಕ್ಕಿನೂ ಕೊಟ್ರಿ, ಗೋಧಿನೂ ಕೊಟ್ರಿ, ಸಕ್ಕರೆನೂ ಕೊಟ್ರಿ. ಅಕ್ಕಿ ಗೋಧಿ ಫ್ರೀ ಎರಡ್ ಸಾವಿರದ ಹದಿಮೂರಲ್ಲಿ ಕೊಟ್ಟಿದ್ದು, ಅಕ್ಕಿ ಗೋಧಿ ಫ್ರೀ. ಎಣ್ಣೆ, ಉಪ್ಪು, ಸಕ್ಕರೆ, ಬೇಳೆ ಇದೇನು ಅಡಿಷನ್ ಆಗಿ ಕೊಟ್ಟಿದ್ರೆ ಅದಕ್ಕೆ ದುಡ್ಡು ಕಟ್ಸ್ಕೊತಾ ಇದ್ರು. ನಾವು ಕಟ್ ನಾವು ಸರ್ಕಾರಕ್ಕೆ ದುಡ್ಡು ಕಟ್ಟಕ್ಕೆ ನಾವು ರೆಡಿ ಇದೀವಿ ಅಂಗಡಿಯವರು. ನಮ್ಮ ಹತ್ರ ಜನ ದುಡ್ಡು ಕೊಡ್ತಾ ಹೋಗ್ತಾರೆ. ಚುನಾವಣೆ ಟೈಮ್ನಲ್ಲಿ ಇದೇ ಮುಖ್ಯಮಂತ್ರಿ ಅವರು ಹೇಳಿದ್ದಾರೆ, ಏ ಒಂದ್ ಕೆ ಜಿಗೆ ಎಂಟು ಹತ್ತು ಕೆ ಜಿ ಕೊಡ್ತೀನಿ ರೀ ಎರಡ್ ಸಾವಿರದ ಹದಿಮೂರಲ್ಲಿ ಕೊಟ್ಟಾಗೆ ಎಲ್ಲಾ ಸವಲತ್ತು ಕೊಡ್ತೀನಿ, ನಮ್ಗೆ ಓಟ್ ಹಾಕ್ರಪ್ಪ ಅಂದ್ರೆ. ನಾವು ಯಾವ ಜಾತಿ ಯಾವ ಪಾರ್ಟಿ ಏನೂ ನೋಡ್ಲಿಲ್ಲ. ನಾವು ಮೂರ್ ಮೂವತ್ತಾರು ಜನನೂ ಗೆಲ್ಲಿಸ್ತೇವೆ ನ್ಯಾಯಬೆಲೆ ಅಂಗಡಿಯವರೆಲ್ಲ ಸೇರಿ. ಈಗ ತೆಗೆದ್ಬಿಟ್ಟು ಅಕ್ಕಿ ಕಟ್ ಮಾಡ್ತೀನಿ, ಬೇಳೆ ಕೊಡ್ತೀನಿ ಅನ್ನೋದು, ಆ ಕಚಡ ಬೇಳೆ ಕೊಡ್ತಾರೆ, ಆ ಜನಗಳ ಕೈಲಿ ನಾವು ಬಯಸ್ಕೋಬೇಕು. ಅದರಿಂದ ನಿಮ್ಮ ಆದೇಶನ ಉಲ್ಲಂಘನೆ ಮಾಡಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಆಹಾರ ಸಚಿವರಿಗೆ ಮನವಿ ಮಾಡೋದಿಷ್ಟೇ, ಉಲ್ಲಂಘನೆ ಮಾಡಲ್ಲ. ಅದಕ್ಕೆ ಎರಡ್ ಸಾವಿರದ ಹದಿಮೂರರಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನು ಕೊಟ್ಟಿದ್ರು ಅದನ್ನು ಕೊಡಿ, ನಾವು ದುಡ್ಡು ಕಟ್ತೀವಿ, ಯಶಸ್ವಿಯಾಗಿ ವಿತರಣೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರುವಂಥ ಕೆಲಸನ ನಾವು ಮಾಡ್ತೀವಿ. ದಯಮಾಡಿ ಅದನ್ನ ಅಕ್ಕಿನ ಹತ್ತು ಕೆ ಜಿ ಅಕ್ಕಿನ ಕಂಟಿನ್ಯೂ ಮಾಡಿ. ಯಾರು ಭ್ರಷ್ಟಾಚಾರ ಮಾಡಿರ್ತಾರೆ, ಯಾವ ನ್ಯಾಯಬೆಲೆ ಅಂಗಡಿ ಮಾಲೀಕ ಕದ್ದಿ ಕಾರ್ಡ್ದಾರ ಮೋಸ ಮಾಡಿರ್ತಾರೆ, ಅವ್ರಿಗೆ ಇ ಸಿ ಕೇಸ್ ಹಾಕಿ ಜೈಲಿಗೆ ಕಳಿಸಿ ನಾವು ಎಂಟ್ರಿ ಆಗಲ್ಲ. ಇದು ಸುಮಾರು ಮೂವತ್ತ ಮೂವತ್ತೈದು ಇಲಾಖೆಗಳು.
ಕೊಡ್ಲೇಬೇಕು ಅನ್ನೋದ್ರೆ ನಿಮ್ಮ ಏನು ಇಂದಿರಾ ಕಿಟ್ ಅಂತ ಮಾಡಿದೀರಾ, ನಾವು ಗೌರವ ಕೊಡ್ತೀವಿ, ಸರ್ಕಾರದ ಆದೇಶನ ಉಲ್ಲಂಘನೆ ಮಾಡಲ್ಲ. ಆದ್ರೆ ಅದಕ್ಕೆ ತಗುಲಂತ ವೆಚ್ಚನ ನಮ್ಮ ಮಾಲೀಕರು ಕಟ್ತೀವಿ. ಅದನ್ನ ಅಕ್ಕಿನ ನೀವು ಹತ್ತು ಕೆಜಿ ಅಕ್ಕಿನ ಕಂಟಿನ್ಯೂ ಮಾಡ್ಬೇಕಷ್ಟೇ. ಈಗಾಗಲೇ ಐದಾರು ರಾಜ್ಯದ ಮಾಹಿತಿ ತಂದು ಕೊಟ್ಟಿದ್ದೀವಿ, ಯಾರ್ಯಾರು ಎಲ್ಲೆಲ್ಲಿ ಏನೇನು ಕೊಡ್ತಾ ಇದ್ದಾರೆ, ಯಾವ್ಯಾವ ರಾಜ್ಯದಲ್ಲಿ ಮಾಲೀಕರಿಗೆ ಕಾರ್ಡ್ದಾರರಿಗೆ ಅನುಕೂಲ ಮಾಡಿಕೊಡ್ತಿದ್ದಾರೆ, ಇದೆಲ್ಲ ಕೊಟ್ಟಿದ್ದಾರೆ. ಅದ್ರಿಂದ ಇನ್ನೂ ಇನ್ನೂ ಮುಂದಕ್ಕಿಂತ ದೇಶದೆಲ್ಲ ತೆಗಿತೀವಿ. ಹಂಗಾಗಿ ಒಂದ್ ಸ್ವಲ್ಪ ನಿಮ್ಮ ನೀವೇ ನಮಗೇನೋ ಸಹಕರಿಸ್ಬೇಕಾಗುತ್ತೆ. ಈ ನಿಮ್ ಮುಂದೆ ಹೇಳಲ್ಲ, ನಮ್ಗೆ ಯಾತಕ್ಕೆ ಅಂತ ಅಂದ್ರೆ ಇಡೀ ನಮ್ಮ ಚುನಾವಣೆಯಲ್ಲಿ ನಮ್ಮನ್ನೆಲ್ಲ ಉಪಯೋಗಿಸ್ಕೊತಾರೆ ಜನಗಳು, ರಾಜಕಾರಣಿಗಳು, ಎಮ್ ಎಲ್ ಎಗಳಾಗ್ಬೋದು, ಮಂತ್ರಿಗಳಾಗ್ಬೋದು. ಚುನಾವಣೆ ಆದ್ಮೇಲೆ ನ್ಯಾಯಬೆಲೆ ಅಂಗಡಿ ಮರ್ತೇ ಬಿಡ್ತಾರೆ. ಅದು ಏನಾರ ವಿಧಾನಸೌಧದಲ್ಲೋ ಇಡೀ ದೇಶದಲ್ಲ ಕೂಗಾಕ್ತಾರೆ, ನಮ್ಮ ಪರ ಬೆಲೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂದ್ರೆ ಅದು ಪತ್ರಿಕೆ ಮತ್ತು ಟಿವಿ ಮಾಧ್ಯಮದವರು, ಬೇರೆ ಯಾರು ಅಲ್ಲ. ಇನ್ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತ್ ಚುನಾವಣೆ ಬಂತೂನೆ ಎಲ್ಲಾರು ಹುಡುಕ್ತಾರೆ, ನಮ್ಮ ಪಾರ್ಟಿ ಲೀಡ್ ಬರ್ಬೇಕ್ರಿ ಹಂಗೆ ಹಿಂಗೆ ಅಂತ. ಆಗ ಅವ್ರು ಮುಗಿದೋಯ್ತು. ಇಷ್ಟೆಲ್ಲ ನಡೀತಾ ಇದಲ್ಲ ಸರ್ಕಸ್ಸು. ಯಾರ ಸೆಷನಲ್ಲಿ ಒಂದು ಚಕಾರ ಎತ್ತವ್ರ ಎಮ್ ಎಲ್ ಎಗಳಲ್ಲಿ, ಮಂತ್ರಿಗಳಲ್ಲಿ? ಅದರಿಂದ ನಿಮಗೆ ಒಂದನೇ ಹೇಳ್ತಾ ಇದೀವಿ, ರಾಜ್ಯ ಶುದ್ಧಿ ಮಾಡಬೇಕು. ನಾಳೆ ಇದರಲ್ಲಿ ಯಾವುದು ಬರಬಾರ್ದು. ತಿದ್ದುಪಡಿ ಕೆ ವೈದ್ಯದ ನಮ್ಮ ಪುಷ್ಪೇಂದ್ರ ಸ್ವಾಮಿ ಅವರು ಮೊನ್ನೆ ಒಂದು ಲೆಟರ್ ಕೊಟ್ಟಿದ್ರು, ನಾನು ಸೆಕ್ರೆಟರಿ ಅವ್ರು ಕೊಟ್ಟಿದ್ದೀನಿ, ನಾಳೆ ಕರ್ತಿದ್ದಾರೆ ಅವರು, ಅದು ಅವಕಾಶ ಕೊಡಿ ಅಂತ ಅಂದ್ಬಿಟ್ಟು ಮುಂದಕ್ಕೆ ಅದು ಕೊಡಿಸ್ತೀನಿ ನಾನು, ಅದು ಕೊಡಿಸ್ತೀನಿ.
ಸರ್, ಆಮೇಲೆ ಇನ್ನೊಂದು ಉದ್ದೇಶ, ಸರ್ಕಾರ ಐದು ಕೆ ಜಿ ಯಾಕೆ ಕಡಿತಗೊಳಿಸ್ತೀವಿ ಅಂತಂದ್ರೆ ಅವರು ಯಾರೋ ಕಾರ್ಡ್ದವರು ಮಾರಾಟ ಮಾಡ್ಕೊತಾ ಇದ್ದಾರೆ, ಅದು ಸುಳ್ಳು ಸರ್. ಏನೋ ಹತ್ತು ಪರ್ಸೆಂಟ್ ಒಬ್ಬ ಶ್ರೀಮಂತ ಅಕ್ರಮ ಕಾರ್ಡ್ ತಗೊಂಡಿರೋ ಮಾರ್ತಾ ಇದ್ದಾನೆ ವಿನಃ ಬಡವರು ನಿಜವಾಗ್ಲೂ ಅಕ್ಕಿನ ಮಾರಾಟ ಮಾಡ್ತಾ ಇಲ್ಲ. ಆ ಉದ್ದೇಶಕ್ಕಾಗಿ ನಾವು ಕಡಿತ ಮಾಡ್ತಾ ಇದೀವಿ, ಬೇರೆ ಐಟಮ್ ಕೊಡ್ತೀವಿ ಅಂತಿದ್ದಾರೆ. ದಯವಿಟ್ಟು ಅದನ್ನ ಅದನ್ನ ತಪ್ಪು ಮಾಹಿತಿನ ಅಧಿಕಾರಿಗಳು ಕೊಡ್ತಾ ಇದ್ದಾರೆ.
ಹೆಸರು ಹಾಕೊಳ್ಳಿ, ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು
ಅದರಿಂದ S Prabhu Prasad sir, Yelandur taluk guarantee ಯೋಜನಾ ಸಮಿತಿ ಅಧ್ಯಕ್ಷ ಇವರು.
Yelandur Yelandur taluk guarantee ಅನುಷ್ಠಾನ.
ನನ್ನ ಕೃಷ್ಣಪ್ಪ ಅವ್ರ ಜೊತೆ.
ಸರ್, ಯಾರಿದ್ರೆ ಒಂದ್ ಕಡೆ.